ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿತ್ತು ನೋಡಿ, ಏನು ಐದು ಗ್ಯಾರಂಟಿಗಳನ್ನು ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಏನು ಐದು ಗ್ಯಾರಂಟಿಗಳು ನೀಡಿದ್ರು ನೋಡಿ, ಅದು ನಾವು ನೋಡಿದಂತೆ ನಡೀತಾ ಒಂದು ಸತತವಾಗಿ ಒಂದು ವರ್ಷ ಕಾಲ ಒಂದು ವರ್ಷಗಳ ಕಾಲ ನಡೀತಾ ಬಂದಿತ್ತು. ಈಗ ಸಡನ್ ಆಗಿ ಎರಡು ಗ್ಯಾರಂಟಿಗಳನ್ನು ರದ್ದು ಮಾಡ್ತಾ ಇದ್ದಂತೆ. ಆ ಎರಡು ಗ್ಯಾರಂಟಿಗಳು ಯಾವ ರದ್ದಾಗ್ತಾ ಇದೆ ಮತ್ತು ನೀವು ಟೈಟಲಲ್ಲಿ ಹಾಗೂ ತಮಿಳಲ್ಲಿ ನೋಡಿದ್ದು ಮೂರು ಗ್ಯಾರಂಟಿಗಳು, ಯಾಕೆಂದರೆ ಅವು ಮೂರು ಗ್ಯಾರಂಟಿಗಳು ಹಾಗೂ ಎರಡು ಗ್ಯಾರಂಟಿಗಳು ಮಾತ್ರ ಇಂದು ರದ್ದಾಗ್ತಾ ಇದೆ. ಆ ಎರಡು ಗ್ಯಾರಂಟಿಗಳು ಯಾವುದು ರದ್ದಾಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ ಸ್ನೇಹಿತರೆ, ತುಂಬ ಜನರು ವಿಡಿಯೋ ನೋಡ್ತಾ ಇದ್ದೀರಾ, ಆದರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನಾನು ನನ್ನ ವಿಡಿಯೋದಲ್ಲಿ ಗೌರ್ಮೆಂಟ್ನಿಂದ ಬಂದಂಥ ಮಾಹಿತಿ ಮಾತ್ರನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಯಾವುದೇ ರೀತಿಯ ಫೇಕ್ ನ್ಯೂಸನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳಲು ಇಷ್ಟಪಡೋದಿಲ್ಲ. ಹಾಗಾಗಿ ನನ್ನ ಚಾನಲಲ್ಲಿ ನಿಜವಾದ ಮಾಹಿತಿಯನ್ನು ಮಾತ್ರ, ಸತ್ಯವಾದ ಮಾಹಿತಿಯನ್ನು ಮಾತ್ರ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತೇನೆ. ಆದ ಕಾರಣ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಇದುವರೆಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ನಾನು ಒಂದು ವಿಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟಪಟ್ಟಿರ್ತೇನೆ. ಆದ ಕಾರಣ ನಾನು ಕಷ್ಟಪಟ್ಟಿದ್ದಕ್ಕಾಗಿ ನಿಮಗಿಂದ ಒಂದು ಲೈಕು, ಒಂದು ಸಬ್ಸ್ಕ್ರೈಬನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಏನಿದೆ ನೋಡಿ, ವಿಧಾನಸೌಧ ಎಲೆಕ್ಷನ್ಗಿಂತ ಮುಂಚೆ ನಾವು ಐದು ಗ್ಯಾರಂಟಿಗಳನ್ನು ನೀಡಿತ್ತು. ಐದು ಗ್ಯಾರಂಟಿಗಳು ಯಾವ್ಯಾವ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಹಾಗೂ ಶಕ್ತಿ ಯೋಜನೆ ಹಾಗೂ ಯುವ ನಿಧಿ ಯೋಜನೆ ಮತ್ತು ಉಚಿತ ಕರೆಂಟ್ ಬಿಲ್ದು ಐದು ಗ್ಯಾರಂಟಿಗಳನ್ನು ಅವರು ನೀಡಿದ್ರು. ಹಾಗೆ ನುಡಿದಂತೆ ನಡೆದುಕೊಂಡಿದ್ದಾರೆ. ಸತತವಾಗಿ ಈಗ ಒಂದು ವರ್ಷಗಳ ಕಾಲ ಈಗ ಅವರು ಏನು ವಿಧಾನಸಭಾ ಎಲೆಕ್ಷನ್ನಲ್ಲಿ ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ರಲ್ಲ, ಅದು ನುಡಿದಂತೆ ನಡೆದಿದೆ ಅಂತ ಇದುವರೆಗೆ ನಡೆದಿದ್ದಾರೆ. ಇನ್ನು ಈಗ ಏನು ಲೋಕಸಭೆ ಎಲೆಕ್ಷನ್ ಮೊನ್ನೆ ಮುಗಿದು ಮುಗಿದಿತ್ತು ನೋಡಿ, ಏನು ಶ್ರೀ ನರೇಂದ್ರ ಮೋದಿ ಸರ್ ಅವರು ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ ಆಗಲಿದ್ದಾರೆ ಇದೇ ಜೂನ್ ಎಂಟರ ತಾರೀಕಿನಂದು. ಆದ ಕಾರಣ ಇನ್ನು ಏನು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ನೀಡಿತ್ತಲ್ಲ, ಹಾಗಾಗಿ ನಾವು ಎರಡು ಗ್ಯಾರಂಟಿಗಳನ್ನು ನಾವು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೇವೆ. ನೀವು ಟೈಟಲ್ ಹಾಗೂ ತಮಿಳಲ್ಲಿ ನೋಡಿ ವಿಡಿಯೋ ನೋಡಲ್ಲ ಅಂತ ನಾನು ಆ ರೀತಿಯಾಗಿ ನಾನು ಟೈಟಲ್ ಹಾಗೂ ತಮಿಳಲ್ಲಿ ಹಾಕಿದ್ದೇನೆ. ಆದ ಕಾರಣ ಸಾರಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ಗ್ಯಾರಂಟಿ ಯಾವಂತ ನಿಮಗೆ ತಿಳಿಸಿಕೊಡ್ತೇನೆ. ಏನು ಕಾಂಗ್ರೆಸ್ ಸರ್ಕಾರ ಏನಿದೆ ನೋಡಿ, ಮತ್ತು ಏನು ಶ್ರೀ ಡಿ ಕೆ ಶಿವಕುಮಾರ್ ಆಗಲಿ ಹಾಗೂ ಶ್ರೀ ಸಿದ್ದರಾಮಯ್ಯ ಸರ್ ಅವರಾಗಲಿ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ನ್ಯೂಸ್ ಕೊಟ್ಟಿಲ್ಲ, ನಾವು ಬಂದ್ ಮಾಡ್ತೀವಿ ಅಥವಾ ಚಾಲ್ತಿಯಲ್ಲಿ ಇರ್ತೀವಿ ಅಂತ. ಯಾಕಂದರೆ ಇದು ಎಂ ಪಿಗಳು ಇರ್ತಾರೆ ನೋಡಿ, ಏನು ಈಗ ಒಂದು ತಾಲೂಕಿನಲ್ಲಿ ಒಂದು ಎಂ ಪಿ ಅಂತ ಇರ್ತಾರೆ ಅವರು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಏನಂತ ಹೇಳ್ತಿದ್ದಾರೆ ಅಂದರೆ ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೂ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಮತ್ತು ಡಿ ಕೆ ಶಿವಕುಮಾರ್ ಸರ್ಗೆ ನೋಡಿ, ನಾವು ಏನು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾರು ಅತಿ ಬಡವರು ಏನಿದ್ದಾರೆ ನೋಡಿ, ಅವ್ರಿಗೆ ಮಾತ್ರ ನಾವು ಈ ಯೋಜನೆಗಳನ್ನು ನಾವು ಜಾರಿಗೆ ತಂದಿದ್ದೀವಿ. ಆದರೂ ಕೂಡ ನಮ್ಮ ಅವರು ನಮ್ಮ ಲೋಕಸಭಾ ಎಲೆಕ್ಷನ್ನಲ್ಲಿ ನಾವು ಅನ್ಕೊಂಡಿದ್ದೀವಿ, ಕನಿಷ್ಠ ಅಂದರೂ ಒಂದು ಇಪ್ಪತ್ತು ಕ್ಷೇತ್ರಗಳಲ್ಲಿ ಆರಿಸಿ ಬರಬೇಕಂತ ಅನಿಸಿಕೊಂಡಿದ್ದೀವಿ. ಏಕೆಂದರೆ ನಾವು ಕರ್ನಾಟಕದಲ್ಲಿ ಎರಡು ಯಾರೂ ಮಾಡಿಲ್ಲದ ಐದು ಗ್ಯಾರಂಟಿಗಳನ್ನು ನಾವು ಸತತ ಒಂದು ವರ್ಷಗಳ ಕಾಲ ನಾವು ನಡೆಸಿಕೊಂತ ಬಂದಿದ್ದು. ಆದ ಕಾರಣ ನಮಗೆ ಕರ್ನಾಟಕ ಜನ ನಾವು ಏನು ಸಹಾಯ ಮಾಡಿದ್ದು ನೋಡಿ, ಅವರೇ ನಮಗೆ ಇವತ್ತು ಓಟ್ ಆಗಿಲ್ಲ. ಹಾಗಾಗಿ ನಾವು ಅವ್ರಿಗೆ ಮಾಡಿ ಏನು ಪ್ರಯೋಜನ ಅಂತ ತುಂಬ ಜನರು ಏನು ಎಮ್ ಎಲ್ ಎ ಹಾಗೂ ಏನು ಸಚಿವರು ಏನಿರ್ತಾರೆ ನೋಡಿ, ಕಾಂಗ್ರೆಸ್ಸದ ಮುಖಂಡರು ಸಚಿವರು ಏನಿರ್ತಾರೆ ನೋಡಿ, ಅವರು ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ತಿಳಿಸ್ತಾ ಇದ್ದಾರೆ. ಆದ ಕಾರಣ ನಾವು ಈ ಐದರಲ್ಲಿ ಎರಡು ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವು ಎರಡು ಗ್ಯಾರಂಟಿಗಳು ಯಾವ್ಯಾವ ಅಂದರೆ, ಒಂದು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಪ್ರತಿ ತಿಂಗಳು ಎರಡು ಸಾವಿರ ಬರುತ್ತಲ್ಲ ಅದೊಂದು, ಹಾಗೆ ಶಕ್ತಿ ಯೋಜನೆ ಅಂದರೆ ಫ್ರೀ ಬಸ್ ಪ್ರಯಾಣ ಬಂದ್ ಮಾಡ್ತೇವೆ ಅಂತ, ಬಂದ್ ಮಾಡೋಣ ಅಂತ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಒಂದು ಮ ನ್ಯೂಸನ್ನು ನೀಡ್ತಿದ್ದಾರೆ. ಹಾಗಾಗಿ ಇನ್ನು ಇದರ ಬಗ್ಗೆ ಡಿ ಕೆ ಶಿವಕುಮಾರ್ ಸರ್ ಆಗಲಿ ಹಾಗೂ ಶ್ರೀ ಶ್ರೀ ಸಿದ್ದರಾಮಯ್ಯ ಸರ್ನವರಾಗಲಿ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಹನ್ನೊಂದನೇ ಕಂತಿನ ಹಣ ಕೂಡ ಖಂಡಿತವಾಗಿ ಬಂದೇ ಬರುತ್ತೆ, ಯಾವುದೇ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ, ಇನ್ನೂ ಯಾವ್ಯಾವೆಲ್ಲ ಅಪ್ಡೇಟ್ ಬರುತ್ತೆ ಅಂತ ನಾನು ತಿಳಿಸಿಕೊಡ್ತೇನೆ. ಈಗ ಎರಡು ಇದು ಏನು ಎರಡು ಯೋಜನೆಗಳು ಏನಿದ್ದಾವೆ ನೋಡಿ, ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಎಮ್ ಎಲ್ ಎ ಹಾಗೂ ಏನು ಕಾಂಗ್ರೆಸ್ ಮುಖಂಡರು ಏನಿರ್ತಾರೆ ನೋಡಿ, ಅವರು ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ತಿಳಿಸ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ ಅವರು ಈ ಮಾತಿಗೆ ಯಾವುದೇ ರೀತಿಯ ಪ್ರ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ನಿಮಗೆ ಹನ್ನೊಂದು, ಹನ್ನೆರಡು, ಹದಿಮೂರು ಕಂತಿನ ತನಕ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ. ಇವು ಹದಿಮೂರು ಕಂತಿನ ತನಕ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಗೂ ಅನ್ನ ಭಾಗ್ಯ ಯೋಜನೆ ಹಣ, ಈ ಶಕ್ತಿ ಏನು ಫ್ರೀ ಬಸ್ ಪ್ರಯಾಣ ಮಾಡ್ತಿದ್ದಿಲ್ಲ, ಇವು ಚಾಲ್ತಿಯಲ್ಲಿ ಇರುತ್ತೆ ಅಂತ ನಮಗೆ ಒಂದು ನೂರಕ್ಕೆ ನೂರು ಪರ್ಸೆಂಟೇಜ್ ನನಗೆ ನಂಬಿಕೆ ಇದೆ. ಆದ ಕಾರಣ ಒಂದು ಸ್ವಲ್ಪ ದಿನ ವೇಟ್ ಮಾಡಿ, ಯಾವೆಲ್ಲ ಹೊಸ ನ್ಯೂಸ್ ಬರುತ್ತೆ ಅಂತ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.